ಎಲ್ಲರಿಗೂ ನಮಸ್ಕಾರ. ಸದ್ಯದ ಪರಿಸ್ಥಿತಿ ಏನಾಗಿದೆ ಎಂದು ನಿಮಗೆ ಎಲ್ಲರಿಗೂ ತಿಳಿದಿದೆ ಎಂದು ಭಾವಿಸುತ್ತೇನೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮದ ಘೋಷಣೆಯಾಗಿ ಬರೀ 3 ಗಂಟೆಗಳಲ್ಲಿ ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘಿಸಿದೆ. ನಾವು ಹಿಂದಿನ ಕಾಲದಿಂದಲೂ ಹೇಳುತ್ತಾ ಬಂದಿದ್ದೇವೆ, ಭಾರತ ಬೇರೆ ದೇಶದ ಮೇಲೆ ಡಿಫೆಂಡ್ ಆಗಿದೆ, ಆದ ಕಾರಣಕ್ಕೆ ಕೆಲವೊಂದು ವಿಷಯದಲ್ಲಿ ಹಿಂದುಳಿದಿದ್ವಿ. ಆದರೆ ಈಗ ಆಡಳಿತ ಬದಲಾಗಿದೆ, ನಾವು ಬದಲಾಗುತ್ತಿದ್ದೇವೆ ಎಂದು ಎಲ್ಲರೂ ಹೇಳಿದರೂ ಕೂಡ ಬದಲಾಗದ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾವು ಎಲ್ಲರೂ ನಮ್ಮ ಸಮಾಧಾನಕ್ಕೆ ಪಾಕಿಸ್ತಾನಕ್ಕೆ ಹಿನ್ನಡೆ, ಪಾಕಿಸ್ತಾನಕ್ಕೆ ಹಾಗಾಗ್ತಾ ಇದೆ ಹೀಗಾಗ್ತಾ ಇದೆ ಅಂತ ಹೇಳಬಹುದು. ಆದರೆ ಇದು ಪಾಕಿಸ್ತಾನಕ್ಕೆ ಹಿನ್ನಡೆ ಅಲ್ವೇ ಅಲ್ಲ. ಇದು ಹಾಗೆ 4ರಿಂದ 5 ದಿನಗಳ ಕಾಲ ಹಾಗೆ ಹೋಗಿದ್ರೆ ಪಾಕಿಸ್ತಾನ ಆರ್ಥಿಕವಾಗಿಯೂ ಕುಸಿಸುವ ಒಂದು ಹಂತಕ್ಕೆ ಹೋಗ್ತಾ ಇತ್ತು. ಭಾರತದ ವಿರುದ್ಧ ಯಾವುದೇ ವಿಚಾರದಲ್ಲೂ ಕೂಡ ಸರಿಸಾಟಿಯಾಗಿ ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗಾಗಿ ಇದು ಪಾಕಿಸ್ತಾನಕ್ಕೆ ಹಿನ್ನಡೆ ಅಲ್ವೇ ಅಲ್ಲ, ನಾವೇ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಾಗಿದೆ. ಬಹಳಷ್ಟು ಒಳ್ಳೆಯ ಕೆಲಸಗಳು ನಮ್ಮ ಭಾರತ ದೇಶದಿಂದ ಆಗಿದೆ. ಭಾರತ ದೇಶದ ಸೇನೆಯ ಶಕ್ತಿ ಪ್ರದರ್ಶನ ಕೂಡ ಆಗಿದೆ. ಭಾರತ ಇನ್ನೊಂದು ದೇಶದ ಮೇಲೆ ಏರ್ ಸ್ಟ್ರೈಕ್ ಮಾಡುತ್ತೆ, ನಮ್ಮ ಸುದ್ದಿಗೆ ಬಂದರೆ ಬಿಡಲ್ಲ ಅಂತ ಗೊತ್ತಾಗಿದೆ. ಪಾಕಿಸ್ತಾನಕ್ಕೂ ಸ್ವಲ್ಪ ಮಟ್ಟಿಗೆ ಭಯ ಹುಟ್ಟಿಸಿದೆ. ಆದರೆ ಅದು ಅಷ್ಟೇ ಸಾಕಾಗುವುದಿಲ್ಲ. ಯಾಕಂದರೆ ಇಷ್ಟಕ್ಕೆ ಪಾಕಿಸ್ತಾನ ಸುಮ್ಮನಾಗುವುದಿಲ್ಲ. ಕನಿಷ್ಠ ಪಾಕಿಸ್ತಾನಕ್ಕೆ IMF ಸಾಲ ಕೊಡುವುದನ್ನು ತಡೆಯಕ್ಕಾಗಿಲ್ಲ. ಅವರಿಗೆ 8,500 ಕೋಟಿ ಸಾಲ ದೊರಕಿದೆ. ಇಲ್ಲಿ ಯೋಚನೆ ಮಾಡಬೇಕಾಗಿದ್ದೇನೆಂದರೆ, ಪಹಲ್ಗಾಮ್ ಅಲ್ಲಿ 26 ಮಂದಿ ಅಮಾಯಕರು ಕಳ್ಕೊಂಡಿದ್ದೇವೆ. ಅದಕ್ಕೆ ಪ್ರತೀಕಾರವಾಗಿ ಭಾರತ ಹೆಚ್ಚು ಕಮ್ಮಿ 100 ಭಯೋತ್ಪಾದಕರ ಮೇಲೆ ದಾಳಿ ಮಾಡಿದೆ. ಆದರೆ ತದನಂತರ ಮತ್ತೆ ಪಾಕಿಸ್ತಾನ ಗುಂಡಿನ ದಾಳಿ ಮುಖಾಂತರ 17 ನಾಗರಿಕರನ್ನು ಬಲಿ ತೆಗೆದುಕೊಂಡಿದೆ. ಈ ಎಲ್ಲ ವಿಷಯ ನಿಮಗೆ ಗೊತ್ತೇ ಇದೆ. ಭಾರತ ಇನ್ನೂ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಿತ್ತಾ? ಬೇರೆ ದೇಶದ ಮೇಲೆ ನಮಗೆ ಕೊಡುವ ಸಲಹೆಗಳನ್ನು ತೆಗೆದುಕೊಳ್ಳಬೇಕಾ ಅಥವಾ ಬೇಡವಾ? ನಿಮಗೇನನ್ನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲೇ ಸಿಗುತ್ತೇನೆ. Thank you.